ತನುವು ನಿನ್ನದು ಮನವು ನಿನ್ನದು, ತನುವು ನಿನ್ನದು ಮನವು ನಿನ್ನದು, ಎನ್ನ ಜೀವನ ಧನವು ನಿನ್ನದು, ನಾನು ನಿನ್ನವನೆಂಬ ಹೆಮ್ಮೆಯ ಋಣವು ಮಾತ್ರವೇ ನನ್ನದು. ತನುವು ನಿನ್ನದು ಮನವು ನಿನ್ನದು.
ಓಂ ಶಾಂತಿ. ಈಶ್ವರಿಯ ಮಧುರ ಮಹಾವಾಕ್ಯಗಳು. ಮುರುಳಿ ದಿನಾಂಕ ಏಳು ಆರು ಇಪ್ಪತ್ತೈದು. ಮಧುರ ಮಕ್ಕಳೇ, ನೀವೀಗ ಪೂಜಾರಿಯಿಂದ ಪೂಜ್ಯರಾಗ್ತಿದ್ದೀರಿ. ಪೂಜ್ಯ ತಂದೆ ಬಂದರೆ ನಿಮ್ಮನ್ನು ತನ್ನ ಸಮಾನ ಪೂಜ್ಯ ಮಾಡೋದಕ್ಕೆ ಪ್ರಶ್ನೆ ಆಗಿದೆ, ನೀವು ಮಕ್ಕಳ ಒಳಗೆ ಯಾವ ದೃಢ ವಿಶ್ವಾಸ ಇದೆ? ಉತ್ತರ ಆಗಿದೆ, ನಿಮಗೀಗ ದೃಢ ವಿಶ್ವಾಸ ಇದೆ, ನಾವು ಬದುಕಿರುವಾಗನೇ ತಂದೆಯಿಂದ ಪೂರ್ಣ ಆಸ್ತಿಯನ್ನ ಪಡೆದೇ ಪಡಿತೇವೆ. ಬಾಬನ ನೆನಪಿನಲ್ಲಿ ಹಳೆಯ ಶರೀರವನ್ನ ತೊರೆದು ತಂದೆಯ ಜೊತೆ ಹೋಗ್ತೇವೆ. ಬಾಬಾ ನಮ್ಗೆ ಮನೆಯ ಸಹಜ ಮಾರ್ಗವನ್ನ ತೋರಿಸ್ತಿದ್ದಾರೆ. ಮುರುಳಿಯ ಗೀತ ಓಂ ನಮಃ ಶಿವಾಯ. ಓಂ ಶಾಂತಿ, ಓಂ ಶಾಂತಿ. ಇದು ಬಹಳ ಮನುಷ್ಯರು ಹೇಳ್ತಾ ಇರ್ತಾರೆ, ಮಕ್ಕಳು ಹೇಳ್ತಾರೆ ಓಂ ಶಾಂತಿ. ಒಳಗೆ ಯಾರು ಆತ್ಮ ಇದ್ದಾರೆ ಅವರು ಹೇಳ್ತಾರೆ ಓಂ ಶಾಂತಿ. ಅದಕ್ಕೆ ಇವತ್ತು ಎರಡು ಸರಿ ಓಂ ಶಾಂತಿ ಬಂದಿದೆ. ಆದ್ರೆ ಆತ್ಮಗಳು ಯಥಾರ್ಥ ರೀತಿ ತಮ್ಮನ್ನು ಇಲ್ಲಿ ತಿಳ್ಕೊಂಡಿಲ್ಲ ಹಾಗೂ ತಂದೆಯನ್ನು ತಿಳ್ಕೊಂಡಿಲ್ಲ. ಬಲೆ ಕರೀತಾರೆ, ಆದ್ರೆ ತಂದೆ ಹೇಳ್ತಾರೆ ನಾನು ಯಾರಾಗಿದ್ದೇನೆ, ಹೇಗಿದ್ದೇನೆ, ಯಥಾರ್ಥ ರೀತಿ ನನ್ನನ್ನು ಯಾರು ತಿಳ್ಕೊಂಡಿಲ್ಲ. ಇಲ್ಲಿ ಬ್ರಹ್ಮನಿಗೂ ಹೇಳ್ತಾರೆ, ನಾನು ನನ್ನನ್ನು ತಿಳ್ಕೊಂಡಿದ್ದಿಲ್ಲ, ನಾನು ಯಾರಾಗಿದ್ದೇನೆ, ಎಲ್ಲಿಂದ ಬಂದಿದ್ದೇನೆ. ಆತ್ಮ ಅಂದ್ರೆ ಮೇಲ್ ಪುರುಷ ಅಂತಾರೆ, ಆದ್ರೆ ಶಿವಬಾಬೋರ ಮಗ ಆಗಿದ್ದಾರೆ, ಮಗು. ಶಿವಬಾಬಾ ತಂದೆ ಪರಮಾತ್ಮ. ಆತ್ಮಗಳು ಪರಸ್ಪರ ಬ್ರದರ್ಸ್, ಸೋದರರು. ನಂತರ ಶರೀರದಲ್ಲಿ ಬರುವ ಕಾರಣ ಕೆಲವ್ರದ್ದು ಶರೀರ ಸ್ತ್ರೀ ಮತ್ತು ಪುರುಷ ಅಂತ ಹೇಳ್ತಾರೆ. ಆದ್ರೆ ಯಥಾರ್ಥ ಆತ್ಮ ಏನಾಗಿದೆ, ಯಾವ ಜೆಂಡರ್, ಇದು ಯಾವ ಮನುಷ್ಯರಿಗೆ ಗೊತ್ತಿಲ್ಲ. ಈಗ ನೀವು ಮಕ್ಕಳಿಗೆ ಇಲ್ಲಿ ಜ್ಞಾನ ಸಿಕ್ಕಿದೆ, ಅದು ಮತ್ತೆ ನೀವು ಜೊತೆ ಈ ಸಂಸ್ಕಾರ ತೆಗೆದುಕೊಂಡು ಹೋಗ್ತೀರಿ. ಈ ಜ್ಞಾನ ಅಲ್ಲಿ ಇರ್ತದೆ, ನಾನು ಆತ್ಮ ಅನ್ನೋದು, ಈ ಹಳೆ ಶರೀರ ಬಿಟ್ಟು ಬೇರೆ ಪಡಿತೇನೆ. ಇಷ್ಟು ಜ್ಞಾನ ಸಂಸ್ಕಾರ ಅಂತೂ ಸ್ಮೃತಿ ಇರ್ತದೆ ಸತ್ಯುಗದಲ್ಲಿ. ಆತ್ಮದ ಪರಿಚಯ ಜೊತೆ ತೆಗೆದುಕೊಂಡು ಹೋಗ್ತೀರಿ. ಮೊದಲು ಆತ್ಮವನ್ನ ತಿಳ್ಕೊಂಡಿದ್ದಿಲ್ಲ, ನಾವ್ ಯಾವಾಗಿಂದ ಪಾರ್ಟ್ ಮಾಡ್ತಾ ಇದ್ದೇವೇನೋ ಗೊತ್ತಿದ್ದಿಲ್ಲ. ಇದುವರೆಗೂ ಯಾರು ತಮ್ಮನ್ನು ಪೂರ್ಣ ಗುರ್ತಿಸಿ ಗುರ್ತಿಸ್ಕೊಂಡಿದ್ದಿಲ್ಲ.
ಮೇಲೆ ಮೇಲೆಗೆ ತಿಳ್ಕೊಂಡಿದ್ರು ಹಾಗೂ ಮತ್ತೆ ಮೇಲೆ ಮೇಲೆ ಲಿಂಗು ರೂಪವನ್ನ ನೆನಪು ಮಾಡ್ತಿದ್ರು ಪರಿಚಯ ಇಲ್ಲದೆ. ನಾನು ಆತ್ಮ ಬಿಂದು ಆಗಿದ್ದೇನೆ, ತಂದೆ ಬಿಂದು ಆಗಿದ್ದಾರೆ, ಆ ರೂಪದಲ್ಲಿ ನೆನಪು ಮಾಡ್ಬೇಕು. ಈ ತರ ಕೆಲವರು ಮಾತ್ರ ಇರೋದು. ನಂಬರ್ ವಾರಿ ಜ್ಞಾನ ಬುದ್ಧಿಯಲ್ಲಿದೆ. ಅಂದ್ರೆ ಎಲ್ಲಾರ್ಗು ಒಂದೇ ತರ ಇಲ್ಲ. ಕೆಲವರು ಉತ್ತಮ ರೀತಿ ಅರ್ಥ ಮಾಡ್ಕೊಂಡು ಬೇರೆಯವ್ರಿಗೆ ತಿಳಿಸೋದಕ್ಕೆ ತೊಡಗಿರ್ತಾರೆ. ನೀವೀಗ ಅರ್ಥ ಮಾಡ್ಕೊಂಡಿರಿ, ತಮ್ಮನ್ನು ಆತ್ಮ ಎಂದು ತಿಳಿದು ಮತ್ತು ತಂದೆಯನ್ನು ನೆನಪು ಮಾಡ್ಬೇಕು. ಅವರೇ ಪತೀತ ಪಾವನ ಆಗಿದ್ದಾರೆ. ಮೊದಲಂತೂ ಮನುಷ್ಯರು ಆತ್ಮವನ್ನ ಗುರ್ತಿಸಿದ್ದಿಲ್ಲ. ಅಂದ್ರೆ ಅವರು ಅವರಿಗೆ ತಿಳಿಸಬೇಕಾಗಿದೆ. ತಮ್ಮನ್ನು ಯಾವಾಗ ಆತ್ಮ ಅಂತ ನಿಶ್ಚಯ ಮಾಡ್ಕೊಳ್ತೀರಿ ಆಗ ತಂದೆಯನ್ನು ಅರಿಯಲು ಸಾಧ್ಯ. ಆತ್ಮಕ್ಕೆ ಆತ್ಮದ ಪರಿಚಯನೇ ಇಲ್ಲ, ಅದಕ್ಕೆ ತಂದೆಯನ್ನು ಪೂರ್ಣ ಅರ್ಥಕೊಂಡಿಲ್ಲ. ಈಗ ನೀವು ಮಕ್ಕಳು ತಿಳ್ಕೊಂಡಿರಿ, ನಾವು ಆತ್ಮ ಬಿಂದು. ಇಷ್ಟು ಸಣ್ಣ ಆತ್ಮದಲ್ಲಿ ಎಂಬತ್ನಾಲ್ಕು ಜನ್ಮಗಳ ಪಾರ್ಟ್ ಇದೆ. ಇದು ನೀವೀಗ ತಿಳ್ಕೊಳ್ಬೇಕಿಲ್ಲ ಅಂದ್ರೆ ಕೇವಲ ಜ್ಞಾನ ಬಹಳಷ್ಟು ಹೇಳ್ತಾರೆ. ಭಗವಂತನಿಂದ ಭಗವಂತನ ಪಡೆಯುವ ಮಾರ್ಗ ಬಹಳ ದೊಡ್ಡ ಉತ್ತಮ ರೀತಿಯಲ್ಲಿ ಹೇಳ್ತಾರೆ. ಆದ್ರೆ ನಾನು ಯಾರಾಗಿದ್ದೇನೆ, ತಂದೆ ಯಾರಾಗಿದ್ದಾರೆ, ಇದು ಯಾರು ತಿಳ್ಕೊಂಡಿಲ್ಲ. ಕೇವಲ ಒಳ್ಳೇದು ಒಳ್ಳೇದು ಅಂತ ಹೇಳ್ಬಿಡ್ತಾರೆ. ಕೆಲವರಂತೂ ಮತ್ತೆ ಈ ತರನೂ ಹೇಳ್ತಾರೆ, ಇಲ್ಲಿ ಅಂತೂ ನಾಸ್ತಿಕ ಮಾಡ್ಬಿಡ್ತಾರೆ ಅಂತ. ಭಕ್ತಿ ಇಲ್ಲ ಇಲ್ಲಿ ಅಂದ್ರೆ ನಾಸ್ತಿಕ ಮಾಡ್ತಾರೆ ಅಂತ ತಿಳ್ಕೊಂತಾರೆ. ನಿಮ್ಗೀಗ ಗೊತ್ತಿದೆ, ಜ್ಞಾನದ ಒಂದು ಪರಿಚಯ ಯಾರಲ್ಲೂ ಇಲ್ಲ. ನೀವು ಅರ್ಥ ಮಾಡ್ಕೊಂಡಿರಿ, ಈಗ ನಾವು ಪೂಜ್ಯರಾಗ್ತಿದ್ದೇವೆ, ನಾವು ಯಾರ ಪೂಜೆ ಮಾಡಲ್ಲ, ನಾವೇ ಪೂಜ್ಯ ಆಗ್ತಿದ್ದೇವೆ ಅಂದ್ರೆ ನಾವು ಅನ್ಯ ಪೂಜೆ ಮಾಡಲ್ಲ, ಮೂರ್ತಿ ಪೂಜೆ. ಏಕೆಂದ್ರೆ ಎಲ್ಲರ ಪೂಜ್ಯನು ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ, ನಾವವನ ಸಂತಾನರು, ಅವನೇ ಪೂಜ್ಯ ಪಿತಾಶ್ರೀ ಆಗಿದ್ದಾರೆ. ಈಗ ಮಕ್ಕಳು ತಿಳ್ಕೊಂಡಿರಿ, ಪಿತಾಶ್ರೀ ಪೂಜ್ಯಾತಿ ಪೂಜ್ಯ ನಮ್ಮನ್ನು ತನ್ನವರನ್ನಾಗಿ ಮಾಡಿಕೊಂಡು ಓದಿಸ್ತಾ ಇದ್ದಾರೆ. ಅತ್ಯಂತ ಶ್ರೇಷ್ಠಾತಿ ಶ್ರೇಷ್ಠ ಪೂಜ್ಯ ಒಬ್ಬನೇ, ಅವನ ವಿನಃ ಬೇರೆ ಯಾರೂ ಪೂಜ್ಯ ಮಾಡಲು ಸಾಧ್ಯ ಇಲ್ಲ. ಪೂಜಾರಿ ಅವಶ್ಯ ಪೂಜಾರಿನೇ ಮಾಡೋದು. ಜಗತ್ತಲ್ಲಿ ಎಲ್ಲರೂ ಪೂಜಾರಿನೇ. ನಿಮ್ಗಂತೂ ಈಗ ಪೂಜ್ಯ ತಂದೆ ಸಿಕ್ಕರೆ ಅವರು ತನ್ನ ಸಮಾನ ನಮ್ಮನ್ನು ಮಾಡ್ತಾ ಇದ್ದಾರೆ ಪೂಜ್ಯ. ನಿಮಗೆ ಪೂಜೆ ಮಾಡೋದು ಬೇರೆಯವ್ರಿಗೇನೆ ನಾವು ತಲೆ ಬಾಗೋದು ಬಿಡಿಸ್ಬಿಡ್ತಾರೆ. ಬಾಬಾ ಯೋಗ್ಯ ಮಾಡಿ ಪೂಜೆ ಮಾಡಿ ಜೊತೆ ಕರ್ಕೊಂಡು ಹೋಗ್ತಾರೆ. ಇಲ್ಲಿರೋದು ಕೊಳಕು ಚೀಚಿ ಜಗತ್ತು, ಇದು ಮೃತ್ಯುಲೋಕ. ಭಕ್ತಿ ಶುರುವಾಗೋದು ಯಾವಾಗ? ಯಾವಾಗ ರಾವಣ ರಾಜ್ಯ ಶುರುವಾಗ್ತದೆ. ಪೂಜ್ಯರಿಂದ ಪೂಜಾರಿ ಆಗ್ತಾರೆ, ಮತ್ತೆ ಪೂಜಾರಿಯಿಂದ ಪೂಜ್ಯ ಆಗೋದಕ್ಕೋಸ್ಕರ ತಂದೆ ಬರ್ಬೇಕಾಗ್ತದೆ. ಈಗ ನೀವು ಪೂಜ್ಯ ದೇವತಾ ಆಗ್ತಾ ಇದ್ದೀರಿ. ಆತ್ಮ ಶರೀರ ಮೂಲಕನೇ ಪಾತ್ರ ನಿರ್ವಹಿಸ್ತದೆ. ಈಗ ತಂದೆ ನಮ್ಮನ್ನು ಪೂಜ್ಯರನ್ನಾಗಿ ಮಾಡ್ತಾ ಇದ್ದಾರೆ.
ದೇವತಾ ಮಾಡ್ತಾ ಇದ್ದಾರೆ ಆತ್ಮ ಪವಿತ್ರ ಮಾಡೋದಕ್ಕೋಸ್ಕರ. ಅದಕ್ಕೆ ನೀವು ಮಕ್ಕಳಿಗಿಲ್ಲಿ ಯುಕ್ತಿ ಸಿಕ್ಕಿದೆ. ತಂದೆ ನೆನಪಿನಿಂದ ನೀವು ಪೂಜಾರಿಯಿಂದ ಪೂಜ್ಯರಾಗುವಿರಿ. ಏಕೆಂದ್ರೆ ತಂದೆ ಸರ್ವರ ಪೂಜ್ಯ, ಅಂದ್ರೆ ಪೂಜ್ಯ ಅತಿ ಪೂಜ್ಯ. ಯಾರು ಅರ್ಧ ಕಲ್ಪ ಪೂಜಾರಿ ಆಗ್ತಾರೆ ಅವರೇ ಅರ್ಧ ಕಲ್ಪ ಪೂಜ್ಯರು ಆಗ್ತಾರೆ. ಇದು ಡ್ರಾಮಾದಲ್ಲಿ ಪಾರ್ಟ್ ಇದೆ. ಡ್ರಾಮಾ ಆದಿ ಮಧ್ಯ ಅಂತ್ಯ ಯಾರು ತಿಳ್ಕೊಂಡಿಲ್ಲ. ಈಗ ತಂದೆ ಮೂಲಕ ನೀವು ಮಕ್ಕಳು ತಿಳ್ಕೊಂಡಿರಿ ಹಾಗೂ ಬೇರೆಯವರಿಗೂ ತಿಳಿಸಬೇಕಾಗಿದೆ. ಮೊದಲನೇ ಮೊದಲನೇ ಮುಖ್ಯ ಮಾತು ಇದು, ಅರ್ಥ ಮಾಡ್ಕೊಳ್ಬೇಕು. ತಮ್ಮನ್ನು ಆತ್ಮ ಬಿಂದು ಎಂದು ತಿಳಿರಿ. ಆತ್ಮದ ತಂದೆ ನಿರಾಕಾರನು, ಜ್ಞಾನಪೂರ್ಣನೇ ಬಂದು ಓದಿಸ್ತಾ ಇದ್ದಾರೆ. ಸೃಷ್ಟಿ ಆದಿ ಮಧ್ಯ ಅಂತ್ಯದ ರಹಸ್ಯ ಹೇಳ್ತಾ ಇದ್ದಾರೆ. ತಂದೆ ಬರೋದು ಒಂದೇ ಬಾರಿ, ಅವರನ್ನ ಅರ್ಥಕೊಳ್ಳೋದು ಒಂದೇ ಬಾರಿ, ಬರೋದು ಒಂದೇ ಬಾರಿ ಸಂಗಮ ಯುಗದಲ್ಲಿ. ಸೃಷ್ಟಿಯ ಈ ಸಮಯ ತಂದೆ ಬರೋ ಟೈಮ್ ಸಂಗಮ ಯುಗ ಅಂತಾರೆ. ಹಳೆಯ ಪತೀತ ಜಗತ್ತಲ್ಲಿ ಬಂದು ಪಾವನ ಮಾಡ್ತಾರೆ. ಈಗ ತಂದೆ ಡ್ರಾಮಾ ಪ್ಲಾನ್ ಅನುಸಾರ ಬಂದರೆ ಕೆಲವ್ರಿಗೆ ಹೊಸ ಮಾತೇನೂ ಅಲ್ಲ, ಇದೇನು ಹೊಸ ಮಾತಲ್ಲ. ಕಲ್ಪ ಕಲ್ಪ ಇದೇ ತರ ಬರ್ತಾರೆ. ಒಂದು ಸೆಕೆಂಡು ಹಿಂದೆ ಮುಂದೆ ಆಗಲು ಸಾಧ್ಯ ಇಲ್ಲ. ನೀವು ಮಕ್ಕಳ ಮನಸ್ಸಲ್ಲಿ ಇದು ಮಾತು ಕುತ್ಕೊಳ್ತದಲ್ವಾ, ಸರಿ ಅಂತ. ಬಾಬಾ ನಾವು ಆತ್ಮಗಳನ್ನು ಆತ್ಮಗಳಿಗೆ ಸತ್ಯ ಜ್ಞಾನ ಕೊಡ್ತಾ ಇದ್ದಾರೆ. ನಂತರ ಕಲ್ಪ ನಂತರ ಮತ್ತೆ ತಂದೆ ಇದೇ ತರ ಬರ್ಬೇಕಾಗ್ತದೆ. ತಂದೆ ಮೂಲಕ ಯಾರು ಈ ಸಮಯ ತಿಳ್ಕೊಂಡರೆ ಅವರು ಕಲ್ಪದ ನಂತರನೂ ಇದೇ ತರ ತಿಳ್ಕೊಳ್ತಾರೆ. ಇದನ್ನ ಈಗ ಅರ್ಥ ಮಾಡ್ಕೊಳ್ಬೇಕು. ಈಗ ಹಳೆಯ ಜಗತ್ತು ವಿನಾಶ ಆಗ್ತದೆ, ನಾವು ಸತ್ಯುಗದಲ್ಲಿ ಹೋಗ್ತೇವೆ, ನಮ್ಮ ಪಾತ್ರ ನಿರ್ವಹಿಸ್ತೇವೆ, ಸತ್ಯುಗ ಸ್ವರ್ಗವಾಸಿ ಆಗ್ತೇವೆ. ಇದು ಬುದ್ಧಿಯಲ್ಲಿ ನೆನಪಿರ್ಬೇಕಲ್ವ. ನೆನಪಿರೋದ್ರಿಂದ ಖುಷಿಯೂ ಇರ್ತದೆ. ವಿದ್ಯಾರ್ಥಿ ಜೀವನ ಆಗಿದೆ ಅಲ್ವಾ. ನಾವು ಸ್ವರ್ಗವಾಸಿ ಆಗೋದಕ್ಕೆ ಓದ್ತಾ ಇದ್ದೇವೆ. ಈ ಖುಷಿ ಸ್ಥಿರ ಇರಬೇಕಾಗಿದೆ. ಎಲ್ಲಿ ತನಕ ಶಿಕ್ಷಣ ಪೂರ್ಣ ಆಗೋದಿಲ್ಲ. ತಂದೆ ಹೇಳ್ತಾ ಇದ್ದಾರೆ, ಶಿಕ್ಷಣ ಪೂರ್ಣ ಯಾವಾಗ ಆಗ್ತದೆ? ಯಾವಾಗ ವಿನಾಶಕ್ಕೋಸ್ಕರ ಎಲ್ಲ ಸಾಮಗ್ರಿ ತಯಾರಾಗ್ತದೆ. ನಂತರ ನೀವು ಅರ್ಥ ಮಾಡ್ಕೊಂತೀರಿ, ಮುಂದೆ ಹೋಗ್ತಾ ಗೊತ್ತಾಗ್ತಾ ಹೋಗ್ತದೆ ವಿನಾಶ ಹತ್ರ ಬಂದಿದೆ ಅಂತ. ತಯಾರಿಗಳಂತೂ ಆಗ್ತಾ ಇದೆ. ಒಬ್ರು ಮತ್ತೊಬ್ಬರಲ್ಲಿ ಎಷ್ಟು ಬಿಸಿ ಇದೆ ಅಂದ್ರೆ ಯುದ್ಧ ಮಾಡೋದು, ಹೊಡೆದಾಡೋದು. ನಾಲ್ಕು ಕಡೆ ವಿಶ್ವದ ಮೂಲೆಯಲ್ಲಿ ಭಿನ್ ಭಿನ್ ಪ್ರಕಾರದ ಸೈನ್ಯಗಳಿದ್ದಾರೆ. ಎಲ್ಲರೂ ಹೊಡೆದಾಡೋದಕ್ಕೆ ತಯಾರಾಗಿರ್ತಾರೆ. ಒಂದಲ್ಲ ಒಂದು ಅಟ್ಯಾಕ್ ಈ ತರ ಮಾಡ್ತಾರೆ, ಯುದ್ಧ ಶುರು ಆಗ್ಬಿಡ್ತದೆ. ಕಲ್ಪದ ಮೊದಲಿನ ಹಾಗೆ ವಿನಾಶ ಹಾಗೇ ಆಗೋದು ನೀವು ಮಕ್ಕಳು ನೋಡ್ತೀರಿ. ಮೊದಲು ಕೂಡ ಮಕ್ಕಳು ನೋಡಿದ್ದಾರೆ, ಒಂದು ಕಿಡಿಯಿಂದ ಎಷ್ಟು ಯುದ್ಧ ಆಗಿತ್ತು ಪಾರ್ಟಿಷನ್ ಟೈಮಲ್ಲೂ ಕೂಡ. ಅದಕ್ಕೆ ಬಾಬಾ ಹೇಳ್ತಾರೆ, ಮೊದ್ಲಿನ ಮಕ್ಕಳು ನೋಡರೆ ಒಬ್ಬರು ಮತ್ತೊಬ್ಬರಿಗೆ ಹೆದರಿಸ್ತಾರೆ, ಈ ತರ ಮಾ ಮಾಡಿ ಮಾಡಿ ಇಲ್ಲ ಅಂದ್ರೆ ನಾವು ಈ ತರ ಬಾಂಬ್ ಹಾಕಿಬಿಡ್ತೇವೆ. ಮೃತ್ಯು ಎದುರಲ್ಲಿ ಬರ್ತಾ ಇದೆ ಅಂದ್ರೆ ಮತ್ತೆ ಮಾಡದೆ ಬೇರೆ ಉಪಾಯ ಇರಲ್ಲ ಅವ್ರಿಗೆ, ವಿನಾಶ ಮಾಡೇ ಮಾಡ್ತಾರೆ. ಮೊದಲು ಯುದ್ಧ ಆಗಿತ್ತು, ಬಾಂಬ್ಸ್ ಬಿದ್ದಿತ್ತು. ಅಂದ್ರೆ ಬಾಬರ್ ಕಾಲದಲ್ಲಿ ಭಾರತ ಚೈನಾ ಯುದ್ಧನೂ ಆಗಿತ್ತು. ಇದೆಲ್ಲ ಡ್ರಾಮಾದಲ್ಲಿ ಫಿಕ್ಸ್, ಡ್ರಾಮಾದ್ದು ಫ್ಯಾಕ್ಟ್ ಅಂತಾರೆ ಬಾಬಾ. ಈಗಂತೂ ಸಾವಿರಾರು ಬಾಂಬುಗಳೇ ಇದೆ. ಈಗ ನೀವು ಮಕ್ಕಳಿದು ಅವಶ್ಯ ಅರ್ಥ ಮಾಡ್ಕೊಳ್ಬೇಕು. ಈಗ ತಂದೆ ಬಂದಾರೆ ಅನ್ನೋದು ತಿಳಿಸ್ಕೊಡಿ ಎಲ್ಲಾರ್ಗು. ಎಲ್ಲಾರು ವಾಪಸ್ ಹೋಗೋ ಹೋಗ್ಬೇಕಾಗಿದೆ. ಎಲ್ಲಾರು ಕರೀದಿರದೆ ಹೇ ಪತೀತ ಪಾವನ ಬಾ ಅಂತ. ಇದು ಕೊಳಕು ಜಗತ್ತಿಂದ ನಮ್ಮನ್ನು ಪಾವನ ಜಗತ್ತಲ್ಲಿ ಕರ್ಕೊಂಡು ಹೋಗು ಅಂತ ಬಾಬಾ ಹೇಳ್ತಾ ಇದ್ದಾರೆ. ನೀವು ಮಕ್ಕಳು ಈಗ ಗೊತ್ತಾಗಿದೆ, ಪಾವನ ಜಗತ್ತು ಎರಡು, ಮುಕ್ತಿ ಮತ್ತು ಜೀವನ್ ಮುಕ್ತಿ. ಎಲ್ಲ ಆತ್ಮಗಳು ಪವಿತ್ರರಾಗಿ ಮುಕ್ತಿಧಾಮದಲ್ಲಿ ಹೋಗ್ತಾರೆ. ದುಃಖಧಾಮ ವಿನಾಶ ಆಗೋದು, ಇದಕ್ಕೆ ಮೃತ್ಯುಲೋಕ ಅಂತಾರೆ. ಮೊದಲು ಅಮರಲೋಕ ಇತ್ತು, ನಂತರ ಈ ಸೃಷ್ಟಿ ಚಕ್ರ ತಿರುಗ್ತಾ ಈಗ ಮೃತ್ಯುಲೋಕಕ್ಕೆ ಬಂದು ತಲುಪಿದ್ದೀರಿ. ನಂತರ ಅಮರಲೋಕ ಸ್ಥಾಪನೆ ಆಗುವುದು. ಅಲ್ಲಿ ಅಕಾಲ ಮೃತ್ಯು ಯಾವುದು ಇರಲ್ಲ, ಅದಕ್ಕೆ ಅಮರಲೋಕ ಅಂತಾರೆ. ಶಾಸ್ತ್ರಗಳಲ್ಲಿ ಬಲೆ ಅಕ್ಷರ ಇದೆ, ಆದ್ರೆ ಯಥಾರ್ಥ ರೀತಿ ಯಾರು ಅರ್ಥ ಮಾಡ್ಕೊಂಡಿಲ್ಲ. ನೀವೀಗ ಮಕ್ಕಳು ತಿಳ್ಕೊಂಡಿರಿ, ತಂದೆ ಇಲ್ಲಿ ಬಂದರೆ ಮೃತ್ಯುಲೋಕದ ವಿನಾಶ ಅವಶ್ಯ ಆಗಲಿದೆ. ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಇದು ಖಚಿತವಾದದ್ದು. ತಂದೆ ಹೇಳ್ತಾ ಇದ್ದಾರೆ, ತಮ್ಮ ಆತ್ಮವನ್ನ ಯೋಗ ಬಲದಿಂದ ಪವಿತ್ರ ಮಾಡ್ಕೊಳ್ಳಿ. ನನ್ನನ್ನು ನೆನಪು ಮಾಡಿದಾಗ ವಿಕರ್ಮಗಳು ವಿನಾಶ ಆಗುವವು. ಆದ್ರೆ ಇದು ಮಕ್ಕಳು ಇಲ್ಲಿ ಆದರೆ ಮಕ್ಕಳು ನೆನಪು ಮಾಡ್ಲಿಕ್ಕೆ ಇಲ್ಲಿ ಸಾಧ್ಯವಾಗು ಮಾಡ್ ಸಾಧ್ಯ ಆಗ್ತಾ ಇಲ್ಲ. ತಂದೆಯಿಂದ ಆಸ್ತಿ ಅಥವಾ ರಾಜ್ಯ ಪಡೆಯೋದ್ರಲ್ಲಿ ಪರಿಶ್ರಮ ಮಾಡ್ಬೇಕಲ್ವಾ? ಸಾಧ್ಯವಾದಷ್ಟು ನೆನಪಿನಲ್ಲಿರ್ರಿ, ತಮ್ಮನ್ನು ನೋಡ್ಕೊಳ್ಬೇಕು. ನಾವೆಷ್ಟು ಸಮಯ ತಂದೆಯ ನೆನಪಿನಲ್ಲಿರ್ತೇವೆ ಹಾಗೂ ಅನೇಕರಿಗೆ ನೆನಪು ಮಾಡಿಸ್ತೇವೆ. ಮನ್ಮನಾಭವ ಈ ಮಂತ್ರ, ಇದಕ್ಕೆ ಮಂತ್ರ ಅಂತ ಹೇಳಲಾಗೋದಿಲ್ಲ, ಇದು ತಂದೆಯ ನೆನಪಾಗಿದೆ. ದೇಹಾಭಿಮಾನ ಬಿಟ್ಟು ಹೋಗ್ಬೇಕಾಗಿದೆ. ನೀವು ಆತ್ಮ ಆಗಿದ್ದೀರಿ, ಇದು ನಿಮ್ಮ ಶರೀರ ರಥ. ಇದರಿಂದ ನೀವೆಷ್ಟು ಕೆಲಸ ಮಾಡ್ತೀರಿ? ಸತ್ಯುಗದಲ್ಲಿ ದೇವಿ ದೇವತಾಗಿ ಹೇಗೆ ರಾಜ್ಯ ಮಾಡ್ತೀರಿ? ನಂತರ ನೀವಿದೆಲ್ಲ ಅನುಭವ ಪಡೆಯೋರಿ. ಆ ಸಮಯದಲ್ಲಿ ಪ್ರಾಕ್ಟಿಕಲಲ್ಲಿ ಆತ್ಮ ಅಭಿಮಾನಿಯಾಗಿರ್ತೀರಿ. ಆತ್ಮನೇ ಹೇಳೋದು, ನನ್ನ ಈ ಶರೀರ ವೃದ್ಧ ಆಗಿದೆ, ಇದನ್ನ ಬಿಟ್ಟು ಹೊಸದು ಪಡಿತೇನೆ. ದುಃಖದ ಮಾತಿರಲ್ಲ. ಇಲ್ಲಿ ಅಂತೂ ಶರೀರ ಬಿಡ್ಲಿಲ್ಲ ಅಂದ್ರೆ ಅದಕ್ಕೋಸ್ಕರ ಎಷ್ಟು ಡಾಕ್ಟರ್ಗಳು ಔಷಧಿ ಇತ್ಯಾದಿ ಪರಿಶ್ರಮ, ಶರೀರ ಬಿಡಬಾರ್ದಂತಾನೆ ಡಾಕ್ಟರ್ಸ್ ಉಳಿಸ್ಲಿಕ್ಕೆ ಎಷ್ಟು ಪರಿಶ್ರಮ ಮಾಡ್ತಾರೆ. ನೀವು ಮಕ್ಕಳು ಕಾಯಿಲೆ ಇತ್ಯಾದಿಯಲ್ಲೂ ಹಳೆಯ ಶರೀರ ಜೊತೆ ಏನೋ ಬೇಸರ ಮಾಡ್ಕೊಳ್ಬಾರ್ದು. ಏಕೆಂದ್ರೆ ನಿಮ್ಗೆ ಅರ್ಥ ಆಗಿದೆ, ಈ ಶರೀರದಲ್ಲಿ ಇದ್ದು ತಂದೆಯಿಂದ ಆಸ್ತಿ ಪಡಿಬೇಕು, ಶಿವಬಾಬೋರ ನೆನಪಿನಿಂದ ಪವಿತ್ರರಾಗ್ತೇವೆ, ಇದು ಪರಿಶ್ರಮ ಆಗಿದೆ. ಆದ್ರೆ ಮೊದಲಂತೂ ಆತ್ಮ ಅಂತ ತಿಳ್ಕೊಳ್ಬೇಕು. ಮುಖ್ಯ ನಿಮ್ಮದಿಲ್ಲಿ ಇರೋದೇ ನೆನಪಿನ ಯಾತ್ರೆ. ನೆನಪಿನಲ್ಲಿ ಇರ್ತಾ ಇರ್ತಾ ನಂತರ ನಾವು ಹೋಗ್ತೇವೆ ಮೂಲವತನಕ್ಕೆ. ಅಲ್ಲಿಯ ನಾವು ನಿವಾಸಿ, ಅಲ್ಲಿ ನಮ್ಮ ಮನೆ ಶಾಂತಿಧಾಮ. ಶಾಂತಿಧಾಮ ಸುಖಧಾಮ ಎರಡೂ ತಿಳ್ಕೊಂಡಿರಿ ಮತ್ತು ನೆನಪು ಮಾಡ್ತಾ ಇರ್ರಿ. ಬೇರೆ ಯಾರಿಗೂ ಇದು ಗೊತ್ತಿಲ್ಲ. ಯಾರು ಕಲ್ಪದ ಮೊದಲು ತಂದೆಯಿಂದ ಆಸ್ತಿ ಪಡೆದರೆ ಅವರೇ ಪಡೆಯೋರು. ಮುಖ್ಯವಾಗಿದೆ ನೆನಪಿನ ಯಾತ್ರೆ. ಭಕ್ತಿಯ ಯಾತ್ರೆಗಳೀಗ ಸಮಾಪ್ತಿಯಾಗಲಿದೆ. ಭಕ್ತಿ ಮಾರ್ಗ ವಿನಾಶ ಆಗೋದು. ಭಕ್ತಿ ಮಾರ್ಗ ಏನಾಗಿದೆ? ಯಾವಾಗ ಜ್ಞಾನ ಇರ್ತದೆ ಆಗ ಅರ್ಥ ಆಗ್ತದೆ, ಅರ್ಥ ಆಗ್ತದೆ ಭಕ್ತಿಯಿಂದ ಭಗವಂತ ಸಿಗ್ತಾರೆ ಅಂತ. ಭಕ್ತಿಯ ಫಲ ಏನ್ ಕೊಡ್ತಾರೆ ಇದು ಯಾರಿಗೂ ಗೊತ್ತಿಲ್ಲ. ಈಗ ನೀವು ಮಕ್ಕಳು ಇದನ್ನು ತಿಳ್ಕೊಂಡಿರಿ. ತಂದೆ ಮಕ್ಕಳಿಗೆ ಅವಶ್ಯ ಸ್ವರ್ಗದ ಬಾದಶಾಹಿಯ ಆಸ್ತಿ ಕೊಡ್ತಾರೆ. ಎಲ್ಲರಿಗೂ ಆಸ್ತಿ ಕೊಟ್ಟಿದ್ರು. ಯಥಾ ರಾಜ ರಾಣಿ ತಥಾ ಪ್ರಜಾ, ಎಲ್ಲರೂ ಸ್ವರ್ಗವಾಸಿ ಇದ್ರು. ತಂದೆ ಹೇಳ್ತಾರೆ, ಐದ್ ಸಾವಿರ ವರ್ಷ ಮೊದಲು ನಿಮ್ಗೆ ಸ್ವರ್ಗವಾಸಿಯನ್ನಾಗಿ ಮಾಡಿದ್ರೆ ಈಗ ಪುನಃ ನಿಮ್ಮನ್ನು ಮಾಡ್ತಿದ್ದೇನೆ, ನಂತರ ನೀವೇ ಎಂಬತ್ನಾಲ್ಕು ಜನ್ಮ ಪಡೆಯೋರಿ. ಇದು ಬುದ್ಧಿಯಲ್ಲಿ ನೆನಪಿರ್ಬೇಕು, ಮರಿಬಾರ್ದಾಗಿದೆ. ಯಾರು ಜ್ಞಾನ, ಯಾವ ಜ್ಞಾನ ಸೃಷ್ಟಿ ಆದಿ ಮಧ್ಯ ಅಂತ್ಯ ತಂದೆಯ ಬಳಿ ಯಾವುದು ಇದೆ ಅದು ಮಕ್ಕಳ ಬುದ್ಧಿಯಲ್ಲೂ ಬೀಳ್ತಾ ಇರ್ಬೇಕು, ಅಂದ್ರೆ ನೆನಪಿರ್ಬೇಕು. ನಾವು ಹೇಗೆ ಎಂಬತ್ನಾಲ್ಕು ಜನ್ಮ ಪಡೆದಿದ್ದೇವೆ, ಈಗ ಪುನಃ ಬಾಬನಿಂದ ಆಸ್ತಿ ಪಡಿತೇವೆ. ಅನೇಕ ಬಾರಿ ತಂದೆಯಿಂದ ಆಸ್ತಿ ಪಡೆದಿದ್ದೇವೆ. ತಂದೆ ಹೇಳ್ತಾರೆ, ಹೇಗೆ ತಕೊಂಡಿದ್ರಿ ಪುನಃ ತೆಗೆದುಕೊಳ್ಳಿ. ತಂದೆ ಅಂತೂ ಎಲ್ಲರಿಗೂ ಓದಿಸ್ತಾ ಇದ್ದಾರೆ. ದೈವಿ ಗುಣಗಳು ಧಾರಣೆ ಮಾಡ್ಕೊಳ್ಳೋದಕ್ಕೆ ಸಾವಧಾನಿ ಬಾಬಾ ಎಚ್ಚರಿಕೆನೂ ಕೊಡ್ತಾ ಇದ್ದಾರೆ. ತಮ್ಮನ್ನು ಚೆಕ್ ಮಾಡ್ಕೊಳ್ಳೋದಕ್ಕೆ ಸಾಕ್ಷಿಯಾಗಿ ನೋಡ್ಕೊಳ್ಬೇಕು. ಎಲ್ಲಿಯ ತನಕ ನಾವು ಪುರುಷಾರ್ಥ ಮಾಡ್ತೇವೆ? ಕೆಲವರು ತಿಳ್ಕೊಂತಾರೆ ನಾವು ಬಹಳ ಉತ್ತಮ ಪುರುಷಾರ್ಥ ಮಾಡ್ತಿದ್ದೇವೆ, ಪ್ರದರ್ಶನ ಇತ್ಯಾದಿಯ ವ್ಯವಸ್ಥೆಗಳನ್ನ ಮಾಡ್ತೇವೆ ಅಂದ್ರೆ ಎಲ್ಲಾರ್ಗೂ ಗೊತ್ತಾಗ್ಬೇಕು ಭಗವಂತ ತಂದೆ ಬಂದಾರೆ ಅಂತೇಳಿ. ಮನುಷ್ಯರು ಅಜ್ಞಾನಿಗಳು ಘೋರ ನಿದ್ರೆಯಲ್ಲಿ ಮಲಗಿದ್ದಾರೆ, ಜ್ಞಾನದ್ದು ಯಾರಿಗೂ ಗೊತ್ತೇ ಇಲ್ಲ. ಅವಶ್ಯ ಭಕ್ತಿ ಶ್ರೇಷ್ಠ ಅಂತ ತಿಳ್ಕೊಂತಾರೆ. ಮುಂದೆ ಹೋಗ್ತಾ ನಿಮ್ಮಲ್ಲಿ ಕೆಲವೊಬ್ಬರಲ್ಲಿ ಜ್ಞಾನ ಮೊದಲೆಲ್ಲ ಇತ್ತು ಏನೋ, ಹಿಂದೆ ಮೊದಲು ನಿಮ್ಮಲ್ಲಿ ಮಕ್ಕಳಲ್ಲೂ ಜ್ಞಾನ ಇತ್ತೇನೋ ಅಂತ ಬಾಬಾ ಕೇಳ್ತಾರೆ. ಈಗ ನಿಮ್ಗೆ ಗೊತ್ತಾಗಿದೆ ಜ್ಞಾನ ಸಾಗರ ತಂದೆಯೇ ಆಗಿದ್ದಾರೆ, ಅವರೇ ಭಕ್ತಿಯ ಫಲ ಕೊಡ್ತಾರೆ. ಯಾರು ಜಾಸ್ತಿ ಭಕ್ತಿ ಮಾಡರೆ ಅವರಿಗೆ ಜಾಸ್ತಿ ಫಲ ಸಿಗ್ತದೆ. ಅವರೇ ಉತ್ತಮ ರೀತಿ ಓದ್ತಾರೆ ಶ್ರೇಷ್ಠ ಪದವಿ ಪಡೆಯೋದಕ್ಕೆ. ಇಲ್ಲಿ ಎಷ್ಟು ಮಧುರಾತಿ ಮಧುರ ಜ್ಞಾನದ ಮಾತುಗಳು. ವೃದ್ಧರು ಇತ್ಯಾದಿ ಅವರಿಗೋಸ್ಕರನೂ ಬಹಳ ಸಹಜ ಮಾಡಿ, ವೃದ್ಧರು ಮಕ್ಕಳು ಮಹಿಳೆಯರಿಗೆ ಬಾಬಾ ಸಹಜ ಮಾಡಿ ಹೇಳ್ಕೊಡ್ತಾರೆ. ತಮ್ಮನ್ನು ಆತ್ಮ ಎಂದು ತಿಳಿದು ತಂದೆ ನೆನ್ಪು ಮಾಡಿ ಶ್ರೇಷ್ಠಾತಿ ಶ್ರೇಷ್ಠ ಭಗವಂತ ಶಿವ ಶಿವಾಯ ನಮಃ ಅಂತ ಹೇಳ್ಬೇಕಲ್ವಾ ಹೇಳ್ತಾರೆ. ನಿರಂತರ ನೆನಪು ಮಾಡಿ ನಿಮ್ಮ ವಿಕರ್ಮ ವಿನಾಶ ಆಗೋದಷ್ಟೇ, ಬೇರೆ ಯಾವುದೇ ಕಷ್ಟ ಕೊಡಲ್ಲ. ಮುಂದೆ ನೀವು ತಿಳ್ಕೊಳ್ತೀರಿ, ಶಿವಬಾಬವ್ರ ನೆನಪು ಮಾಡ್ಲಿಕ್ಕೆ ಶುರು ಮಾಡ್ತೀರಿ. ಆಸ್ತಿ ಅಂತೂ ಪಡಿಬೇಕು, ಬದುಕಿರುವಾಗನೇ ತಂದೆಯಿಂದ ಆಸ್ತಿ ಪಡಿನೇ ಪಡಿಬೇಕು. ಶಿವಬಾಬವ್ರ ನೆನಪಲ್ಲೇ ಶರೀರ ಬಿಡಬೇಕಾಗಿದೆ. ಮುಖ್ಯ ಮಾತು ಓಡಾಡ್ತಾ ನಡೆದಾ ನಡೆದಾಡ್ತಾ ಸಾಧ್ಯವಾದಷ್ಟು ನೆನಪಿನಲ್ಲೇ ಇರಬೇಕು. ತಮ್ಮ ತಲೆಯಿಂದ ವಿಕರ್ಮಗಳ ಹೊರೆ ಇಳಿಸ್ಕೊಳ್ಬೇಕು. ಕೇವಲ ನೆನಪಿರ್ಬೇಕು, ಬೇರೆ ಯಾವುದೇ ಕಷ್ಟ ತಂದೆ ಕೊಡೋದಿಲ್ಲ. ಬಾಬನ್ ನೆನ್ಪು ಮಾಡೋದೇ ಮುಖ್ಯ ಮಾತು ಗೊತ್ತಾಗಿದೆ. ಅರ್ಧ ಕಲ್ಪದಿಂದ ಮಕ್ಕಳಿಗೆ ಆ ಮಕ್ಕಳು ಕಷ್ಟವನ್ನ ನೋಡಿದ್ದಾರೆ ಪರಿಶ್ರಮ ಭಕ್ತಿಯಲ್ಲಿ. ಅದಕ್ಕೀಗ ಬಂದಿದ್ದೇನೆ ನಾನು ನಿಮ್ಗೆ ಸಹಜ ದಾರಿ ತೋರಿಸ್ಲಿಕ್ಕೆ, ಆಸ್ತಿ ಪಡೆಯೋದು. ತಂದೆ ಕೇವಲ ಹೇಳೋದು ನೆನಪಿನಲ್ಲಿರ್ರಿ. ಬಲೆ ನೆನಪಂತೂ ಮೊದಲು ಮಾಡ್ತಿದ್ರಿ, ಆದ್ರೆ ಪರಿಚಯ ಜ್ಞಾನ ಇದ್ದಿಲ್ಲ. ಈಗ ತಂದೆ ಜ್ಞಾನ ಕೊಟ್ಟರೆ ಇಲ್ಲಿ ಉತ್ತಮ ರೀತಿ ನನ್ನ ನೆನಪು ಮಾಡೋದ್ರಿಂದ ವಿಕರ್ಮ ವಿನಾಶ ಆಗೋದು. ಬಲೆ ಶಿವನ ಭಕ್ತಿ ಅಂತೂ ಜಗತ್ತಲ್ಲಿ ಬಹಳ ಮಾಡ್ತಾರೆ, ಬಹಳ ನೆನಪು ಮಾಡ್ತಾರೆ, ಆದ್ರೆ ಪರಿಚಯ ಇಲ್ಲ. ಈ ಸಮಯದಲ್ಲಿ ತಂದೆ ಸ್ವಯಂ ಬಂದು ಪರಿಚಯ ಕೊಡ್ತಾರೆ, ನನ್ನ ನೆನಪು ಮಾಡಿ. ಈಗ ನೀವು ಅರ್ಥ ಮಾಡ್ಕೊಂಡಿರಿ, ನಾವು ಉತ್ತಮ ರೀತಿಯಂತೂ ತಂದೆಯನ್ನ ಚೆನ್ನಾಗಿ ಅರ್ಥ ಮಾಡ್ಕೊಂಡಿದ್ದೇವೆ. ಈಗ ಹೇಳ್ತೀರಿ ನಾವು ಹೋಗ್ತೇವೆ ಬಾಪ್ ದಾದಾರವರ ಬಳಿ. ತಂದೆ ಈ ಭಾಗೀರಥ ಅಂದ್ರೆ ಬ್ರಹ್ಮನ ರಥ ಭಾಗೀರಥ ಪಡೆದಿದ್ದಾರೆ. ಭಾಗೀರಥ ಅಂತ ಹೆಸರು ಪ್ರಸಿದ್ಧಿ ಇದೆ. ಇವರ ಮೂಲಕ ಕುತ್ಕೊಂಡು ಜ್ಞಾನ ಹೇಳ್ತಾನೆ. ಇದು ಡ್ರಾಮಾದಲ್ಲಿ ಪಾರ್ಟ್ ಇದೆ. ಕಲ್ಪ ಕಲ್ಪ ಈ ಭಾಗ್ಯಶಾಲಿ ರಥದಲ್ಲೇ ಬರ್ತಾನೆ. ನೀವೀಗ ತಿಳ್ಕೊಂಡಿರಿ, ಇದು ಅದೇ ಇವರು ಅದೇ ಆತ್ಮ ಶ್ಯಾಮ ಸುಂದರ ಅಂತಾರೆ. ಇದು ನಿಮ್ಗೀಗ ಅರ್ಥ ಆಗಿದೆ. ಮನುಷ್ಯರು ನಂತರ ಅರ್ಜುನ ಹೆಸರು ಇಟ್ಟಿದ್ದಾರೆ. ಈಗ ತಂದೆ ಯಥಾರ್ಥ ಹೇಳ್ತಾರೆ, ಬ್ರಹ್ಮನೇ ವಿಷ್ಣು, ವಿಷ್ಣು ಸೊ ಮತ್ತೆ ಬ್ರಹ್ಮ ಹೇಗೆ ಆಗ್ತಾರೆ. ಮಕ್ಕಳಲ್ಲಿ ಈಗ ತಿಳುವಳಿಕೆ ಇದೆ. ನಾವು ಬ್ರಹ್ಮಪುರಿಯವರಾಗಿದ್ದೇವೆ, ನಂತರ ವಿಷ್ಣುಪುರಿಯವರಾಗ್ತೇವೆ. ವಿಷ್ಣುಪುರಿಯಿಂದ ಬ್ರಹ್ಮಪುರಿಯಲ್ಲಿ ಹೋಗ್ಲಿಕ್ಕೆ ಎಂಬತ್ನಾಲ್ಕು ಜನ್ಮಗಳು ತೆಗೆದುಕೊಳ್ತೇವೆ. ಇದು ಅನೇಕ ಬಾರಿ ಬಾಬಾ ಹೇಳಿದ್ದಾರೆ.
ಆ ಬ್ರಹ್ಮಪುರಿ ಅಂದ್ರೆ ಸಂಗಮ್ ಯುಗ, ವಿಷ್ಣುಪುರಿ ಸತ್ಯುಗ. ಅಲ್ಲಿಂದ ಈ ಬ್ರಹ್ಮಪುರಿ ಕೆಳಗೆ ಬರ್ಲಿಕ್ಕೆ ಎಂಬತ್ನಾಲ್ಕು ಜನ್ಮ. ಅನೇಕ ಬಾರಿ ಬಾಬಾ ಹೇಳಾರೆ, ಮತ್ತೆ ನೀವು ಪುನಃ ಈ ಜ್ಞಾನ ಈಗ ಕೇಳ್ತಿದ್ದೀರಿ. ತ ಆತ್ಮ ಅಂತೂ ಈಗ ಅವ್ರಿಗೆ ಆತ್ಮಕ್ಕೆ ತಂದೆ ಹೇಳ್ತಾರೆ, ಕೇವಲ ನಿರಂತರ ನನ್ನ ನೆನಪು ಮಾಡಿದ್ರೆ ವಿಕರ್ಮ ವಿನಾಶ ಆಗ್ತದೆ, ಅದಕ್ಕೆ ನಿಮ್ಗೆ ಖುಷಿನೂ ಇರ್ತದೆ. ಈ ಒಂದು ಅಂತಿಮ ಜನ್ಮ ಪವಿತ್ರರಾಗೋದ್ರಿಂದ ನಾವು ಪವಿತ್ರ ಜಗತ್ತಿನ ಮಾಲೀಕರಾಗ್ತೇವಂದ್ರೆ ಯಾಕೆ ಪವಿತ್ರರಾಗ್ಬಾರ್ದು? ನಾವು ಒಬ್ಬ ತಂದೆ ಮಕ್ಕಳು, ಬ್ರಹ್ಮಕುಮಾರ್ ಕುಮಾರಿ ಆಗಿದ್ದೇವೆ. ಪುನಃ ಈ ಭೌತಿಕ ವೃತ್ತಿ ಬದಲಾವಣೆ ಆಗೋದಕ್ಕೆ ಟೈಮ್ ತೆಗೆದುಕೊಳ್ತದೆ. ನಿಧಾನ ನಿಧಾನ ಕೊನೆಯಲ್ಲಿ ಕರ್ಮಾತೀತ ಅವಸ್ಥೆ ಹೊಂದುತ್ತೀರಿ. ಈ ಸಮಯದಲ್ಲಿ ಕರ್ಮಾತೀತ ಅವಸ್ಥೆ ಆಗೋದು ಅಸಾಧ್ಯ. ಕರ್ಮಾತೀತ ಅವಸ್ಥೆ ಆಯಿತು ಅಂದ್ರೆ ಪುನಃ ಈ ಶರೀರನೂ ಇರಲ್ಲ, ಇದನ್ನ ಬಿಟ್ಟು ಹೋಗ್ಬೇಕಾಗ್ತದೆ. ಅಂತಿಮ ಯುದ್ಧನೂ ಶುರುವಾಗ್ತದೆ. ಒಬ್ಬ ತಂದೆಯ ನೆನಪಿರ್ಬೇಕು, ಇದರಲ್ಲೇ ಪರಿಶ್ರಮ ಇದೆ. ಒಳ್ಳೇದು. ಮಧುರಾತಿ ಮಧುರ ಅಗಿಲೆ ಸಿಕ್ಕಿರುವಂತ ಮಾತ್ಪಿತಾ ಬಾಪ್ದಾದರವರ ನೆನಪು, ಪ್ರೀತಿ, ಸುಪ್ರಭಾತ. ಆತ್ಮಿಕ ತಂದೆದು ಆತ್ಮಿಕ ಮಕ್ಕಳಿಗೆ ನಮಸ್ತೆ. ಆತ್ಮಿಕ ಮಕ್ಕಳದು ಆತ್ಮಿಕ ತಂದೆಗೆ ನೆನಪು, ಪ್ರೀತಿ, ಸುಪ್ರಭಾತ, ನಮಸ್ತೆ, ನಮಸ್ತೆ, ನಮಸ್ತೆ. ಧಾರಣೆಗೋಸ್ಕರ ಮುಖ್ಯ ಸಾರ ಮೊದಲನೇ ಪಾಯಿಂಟ್, ಸಾಕ್ಷಿಯಾಗಿ ತಮ್ಮನ್ನು ನೋಡ್ಕೊಳ್ಬೇಕು. ನಾವೆಲ್ಲಿ ತನಕ ಪುರುಷಾರ್ಥ ಮಾಡ್ತಿದ್ದೇವೆ, ಓಡಾಡ್ತಾ ನಡೆದಾಡ್ತಾ ಕರ್ಮ ಮಾಡ್ತಾ ಎಷ್ಟು ಸಮಯ ತಂದೆಯ ನೆನಪಿನಲ್ಲಿದ್ದೇವೆ. ಎರಡನೇದು, ಈ ಶರೀರದಿಂದ ಎಂದೂ ಸುಸ್ತಾಗಬೇಡಿ, ಬೇಸರ ಮಾಡ್ಕೊಳ್ಬೇಡಿ. ವೃದ್ಧ ಅಥವಾ ರೋಗಿ ಶರೀರ ಇರ್ಬೋದು, ಈ ಶರೀರದಲ್ಲಿ ಇದ್ದುಕೊಂಡೇ ತಂದೆಯಿಂದ ಆಸ್ತಿ ಪಡಿಬೇಕು ಅಂದ್ರೆ ಇದು ಇಂಪಾರ್ಟೆಂಟ್. ಭಗವಂತನನ್ನ ಈ ಶರೀರದಲ್ಲೇ ತಿಳ್ಕೊಂಡಿದ್ದು ಇದ್ರೊಳಗೆ ಪುರುಷಾರ್ಥ ಮಾಡ್ಬೇಕು. ಸ್ವರ್ಗವಾಸಿ ಆಗೋದಕ್ಕೆ ಈ ಜೀವನದಲ್ಲಿ ಪೂರ್ಣ ಸ್ಟಡಿ ಮಾಡ್ಬೇಕು. ವರದಾನ, ತ್ರಿಕಾಲದರ್ಶಿ ಮತ್ತು ಸಾಕ್ಷಿ ದೃಷ್ಟಿಯವರಾಗಿ ಪ್ರತಿ ಕರ್ಮ ಮಾಡ್ತಾ ಬಂಧನ ಮುಕ್ತ ಸ್ಥಿತಿಯ ಅನುಭವ ಮೂಲಕ ದೃಷ್ಟಾಂತ ರೂಪ ಆಗಿರಿ. ಒಂದು ವೇಳೆ ತ್ರಿಕಾಲದರ್ಶಿ ಸ್ಥಿತಿಯಲ್ಲಿ ಸ್ಥಿತಾಗಿ ಕರ್ಮದ ಆದಿ ಮಧ್ಯ ಅಂತ್ಯವನ್ನರಿತು ಕರ್ಮ ಮಾಡಿದಾಗ ಯಾವುದೇ ಕರ್ಮ ವಿಕರ್ಮ ಆಗಲು ಸಾಧ್ಯವಿಲ್ಲ, ಸದಾ ಸುಕರ್ಮ ಆಗುವುದು. ಇದೇ ರೀತಿ ಸಾಕ್ಷಿ ದೃಷ್ಟ ಆಗಿ ಕರ್ಮ ಮಾಡೋದ್ರಿಂದ ಯಾವುದೇ ಕರ್ಮದ ಬಂಧನದಲ್ಲಿ ಕರ್ಮ ಬಂಧನ ಆತ್ಮ ಆಗೋದಿಲ್ಲ. ಕರ್ಮದ ಫಲ ಶ್ರೇಷ್ಠ ಆಗಿರೋ ಕಾರಣ ಕರ್ಮ ಸಂಬಂಧದಲ್ಲಿ ಬರ್ತೀರಿ, ಬಂಧನದಲ್ಲಿ ಅಲ್ಲ. ಕರ್ಮ ಮಾಡ್ತಾ ನ್ಯಾರ ಪ್ಯಾರ ಆದಾಗ ಅನೇಕ ಆತ್ಮಗಳೆದರಲ್ಲಿ ದೃಷ್ಟಾಂತ ರೂಪ ಅರ್ಥಾತ್ ಎಕ್ಸಾಂಪಲ್ ಉದಾಹರಣೆ ಆಗುವಿರಿ. ಶ್ಲೋಗನ್, ಏನೋ ಮನಸ್ಸಿಂದ ಯಾರು ಮನಸ್ಸಿಂದ ಸದಾ ಸಂತುಷ್ಟ ಇರ್ತಾರೆ ಅವರು ಡಬಲ್ ಲೈಟ್ ಜ್ಞಾನ ಯೋಗ ಎರಡು ಪವರ್ನ ಡಬಲ್ ಲೈಟ್ ಆಗಿರ್ತಾರೆ. ಅವ್ಯಕ್ತ ಸೂಚನೆ, ಈ ತಿಂಗಳ ಅವ್ಯಕ್ತ ಸೂಚನೆ ಆತ್ಮಿಕ ಸ್ಥಿತಿಯಲ್ಲಿರುವಂಥ ಅಭ್ಯಾಸ ಮಾಡಿ ಅಂತರ್ಮುಖಿಯಾಗಿ ಅನೇಕ ವ್ಯರ್ಥ ಸಂಕಲ್ಪ ಆತ್ಮಿಕ ಶಕ್ತಿ ಅರ್ಥಾತ್ ಎನರ್ಜಿ ಜಮಾ ಆಗ್ತದೆ, ಸಮಯ ಸಫಲ ಆಗ್ತದೆ. ವ್ಯರ್ಥ ಸಂಕಲ್ಪ ಶಕ್ತಿ ಸಮಯ ವ್ಯರ್ಥ ಹೋಗೋದು. ಅದಕ್ಕೀಗ ವ್ಯರ್ಥ ಸಂಕಲ್ಪ ರಚನೆ ಸಮಾಪ್ತಿ ಮಾಡಿ ರಚನೆಯೇ ಆತ್ಮ, ಇದು ರಚನೆಯೇ ರಚನೆಯೇ ಆತ್ಮದ ರಚಯಿತನನ್ನು ಪರಿಶಾನ್ ಅಂದ್ರೆ ತೊಂದರೆ ಕೊಡ್ತದೆ. ರಚನೆಯೇ ರಚಯಿತ ಆತ್ಮಗೆ ತೊಂದರೆ ಕೊಡ್ತದೆ. ಅದಕ್ಕೆ ಸದಾ ಈ ನಶೆಯಲ್ಲಿರ್ಬೇಕು. ಡಿಸ್ಟರ್ಬ್ ಮಾಡ್ತದಲ್ವ ವ್ಯರ್ಥ ಸಂಕಲ್ಪ. ನೀವು ರಚಯಿತ, ವ್ಯರ್ಥ ಸಂಕಲ್ಪ ರಚನೆ, ಆ ವ್ಯರ್ಥ ಸಂಕಲ್ಪ ನಿಮ್ಮನ್ನ ಡಿಸ್ಟರ್ಬ್ ಮಾಡ್ತದೆ ರಚನೆ. ಸದಾ ಅದಕ್ಕೆ ಈ ನಶೆಯಲ್ಲಿರ್ರಿ. ನಾನು ಆತ್ಮ ಮಾಸ್ಟರ್ ಸರ್ವಶಕ್ತಿವಾನ್ ಸಮರ್ಥ ಆತ್ಮ ಅಂದ್ರೆ ಎಂದೂ ತೊಂದರೆಗೀಡಾಗೋದಿಲ್ಲ. ಅನೇಕ ತೊಂದರೆಗಳನ್ನ ಸಂಕ್ಷಿಪ್ತಗೊಳಿಸುವಂತವರು ಆಗುವಿರಿ. ಓಂ ಶಾಂತಿ.